Friends, Manjula Jagadish YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ತಿಳಿಸ್ಕೊಡ್ತಿರುವಂಥ ರೆಸಿಪಿ ಯಾವುದಪ್ಪ ಅಂತ ಹೇಳಿದರೆ ಕಬಾಬ್ ಮಾಡುವಂಥ ರೆಸಿಪಿ. ಈ ಥರ ಕಬಾಬ್ನ ಯಾವ ರೆಸ್ಟೋರೆಂಟಲ್ಲಿ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ ಫ್ರೆಂಡ್ಸ್. ಯಾಕಂದರೆ ಮನೆಯಲ್ಲೇ ಇರುವಂಥ ಎಲ್ಲ ಐಟಮ್ಗಳನ್ನ ಸೇರಿಸ್ಕೊಂಡು ಮಾಡೋ ಕಬಾಬೇ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಥರನಾದಂಥ ರೆಸಿಪಿಗಳನ್ನು ನಾನಿವಾಗ ಮುಂದೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 1 ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟು, 1 ಕಪ್ ಆಗುವಷ್ಟು ಮೈದಾ ಹಸಿಟ್ಟು, 1 ಕಪ್ ಆಗುವಷ್ಟು ಕಾರ್ನ್ಫ್ಲವರ್ ಹಿಟ್ಟು. ಇವಾಗ ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಮಸಾಲ ಪೌಡ್ರು, 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಕಾಲು ಸ್ಪೂನ್ ಆಗುವಷ್ಟು ಇದು ಪೌಡ್ರು, ಒಂದು 2 ಸ್ಪೂನ್ ಆಗುವಷ್ಟು ಮಿರ್ಚಿ ಪೌಡ್ರು, 1 ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು ಅದಕ್ಕೆ. ಮತ್ತು ಒಂದು ಮೊಟ್ಟೆನ ಆ್ಯಡ್ ಮಾಡ್ಕೋಬೇಕು ಅದಕ್ಕೆ. ಮತ್ತು ಇವಾಗ ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ನ 2-3 ಸಾರಿ ನೀರಲ್ಲಿ ನೀಟಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಆಮೇಲೆ ಇವಾಗ ನಾವು ಈ ಒಂದು ಬಾಲಲ್ಲಿ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಕೈಯಲ್ಲಿ ಮಿಕ್ಸ್ ಮಾಡೋಕ್ಕಿಂತ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಮೊಟ್ಟೆನ ಒಡೆದು ಮಿಕ್ಸ್ ಮಾಡ್ಕೋಬೇಕು ಅದಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಸರಿಯಾಗುವಷ್ಟು ಮಾತ್ರ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ಆ್ಯಡ್ ಮಾಡ್ಕೊಂಡ್ರೆ ಸರಿಯಾಗಲ್ಲ, ಅದು ಜಾಸ್ತಿ ತೆಳು ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಅಂದರೆ ಚಿಕನ್ಗೆ ಸರಿಯಾಗಿ ಅಂಟ್ಕೊಳ್ಳುತ್ತೆ ಮತ್ತು ಕ್ಲೀನಾಗಿ ಮೆದುವಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಹಿಟ್ಟು ಈ ಥರ ಮೃದುವಾಗಿ ಗಟ್ಟಿ ಗಟ್ಟಿಯಾಗಿ ಇರಬೇಕು ಸ್ವಲ್ಪ. ಇದಕ್ಕೆ ನಾವು ಇವಾಗ ಚಿಕನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಇದರಲ್ಲೇ ಇರುತ್ತೆ, ಸ್ವಲ್ಪ ಸರಿ ಹೋಗುತ್ತೆ ಅದಕ್ಕೆ. ಇವಾಗ ನಾನು ಸ್ವಲ್ಪ ಕಲರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ. ಫ್ರೆಂಡ್ಸ್, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಯಿತು. ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಖಾರ ಪೌಡ್ರಲ್ಲಿ ಕಲರ್ ಆಗುತ್ತೆ ಸ್ವಲ್ಪ, ಪರವಾಗಿಲ್ಲ.
ಕಲರ್ನ ಆ್ಯಡ್ ಮಾಡ್ಕೊಂಡ್ರೆ ಸ್ವಲ್ಪ ರುಚಿನೇ ಬೇರೆ ಇರುತ್ತೆ. ಇವಾಗ ಈ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಒಂದು ಅರ್ಧ ಗಂಟೆ ಎತ್ತಿ ಸೈಡಲ್ಲಿ ಇಕ್ಕಬೇಕು. ಯಾಕಂದರೆ ಚಿಕನ್ಗೆ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗಬೇಕು, ಮಸಾಲ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಅಂದರೆ ರುಚಿಯಾಗಿ ಸಖತ್ತಾಗಿ ಇರುತ್ತೆ. ಫ್ರೆಂಡ್ಸ್, ಇವಾಗ ಎಣ್ಣೆನ ನಾನು ಸ್ಟೋವ್ ಮೇಲೆ ಇಟ್ಕೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನಾವು ಅರ್ಧ ಗಂಟೆಯಿಂದ ಇದನ್ನು ನೆನೆಯಕ್ಕೆ ಇಟ್ಕೊಂಡಿದ್ವಿ. ಚಿಕನ್ಗೆ ಎಲ್ಲ ಮಸಾಲ ಐಟಮು ಕ್ಲೀನಾಗಿ ಅಂಟ್ಕೊಂಡು ಕ್ಲೀನಾಗಿ ಎಲ್ಲ ಸರಿಯಾಗಿದೆ. ಇವಾಗ ಎಣ್ಣೆ ಸರಿಯಾಗಿ ಕಾಯಿದೆ. ಲೋ ಫ್ಲೇಮಲ್ಲಿ ಇಕ್ಕೋಬೇಕು ಎಣ್ಣೆನ. ಇಕ್ಕೊಂಡು ಇವಾಗ ಒಂದೊಂದೇ ನಿಧಾನವಾಗಿ ಬಿಡ್ತಾ ಹೋಗ್ಬೇಕು. ಯಾಕಂದರೆ ಎಣ್ಣೆ ಕೈಗೆ ಎಗರುತ್ತಾ ಇರುತ್ತೆ. ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ಕೈಗೆ ಎಗರುತ್ತೆ ಎಣ್ಣೆ. ನಿಧಾನವಾಗಿ ಬಿಡ್ತಾ ಬಿಡ್ತಾ ಹೋಗ್ಬೇಕು ಒಂದೊಂದೇ ಒಂದೊಂದೇ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಇದನ್ನು ಅಳ್ಳಾಡಿಸ್ಬೇಕು. ಯಾಕಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಬಿಸಿ ಆದರೆ ಇದು ಬೇಗನೆ ಮೇಲ್ಗಡೆ ರೋಸ್ಟ್ ಆಗಿಬಿಡುತ್ತೆ. ಆಮೇಲೆ ಒಳಗಡೆ ಏನು ಕ್ಲೀನಾಗಿ ಅಂಟ್ಕೊಂಡಿರಲ್ಲ ಮತ್ತು ಬೇಯ್ದಿರಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ನೀಟಾಗಿ ಎಣ್ಣೆಲಿ ರೋಸ್ಟ್ ಆಗಿದೆ. ಈ ಥರ ಕೆಂಪಗೆ ಬರಬೇಕು, ಇಲ್ಲ ಅಂದರೆ ಅದು ಒಳಗಡೆ ಕ್ಲೀನಾಗಿ ಬೆಂದಿರಲ್ಲ. ನೋಡಿ, ಇವಾಗ ಕ್ಲೀನಾಗಿ ಎಲ್ಲ ರೋಸ್ಟ್ ಆಗಿ ಕ್ಲೀನಾಗಿ ಬಂದಿದೆ ಕಬಾಬು. ಇದನ್ನು ನಾನು ಒಂದು ತಟ್ಟೆಗೆ ಎತ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ ನೋಡಿ ಕಬಾಬು. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ ಕಬಾಬು. ನೋಡಿ ಫ್ರೆಂಡ್ಸ್, ಒಂದು 4-5 ಮೆಣಸಿನ್ಕಾಯಿನ ಇದು ಹುರ್ಕೊಳ್ತಾ ಇದ್ದೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಕಬಾಬ್ ಜೊತೆಗೆ ಮೆಣಸು ಸೂಪರ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಬಾಬ್ ಪೂರ್ತಿಯಾಗಿ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ, ತಿನ್ನೋಕ್ಕೂ ಒಂಥರ ರುಚಿಯಾಗಿರುತ್ತೆ. ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಖಾರನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಉಪ್ಪು ಖಾರ ಚೆನ್ನಾಗಿದ್ದರೆ ಟೇಸ್ಟಿಯಾಗಿರುತ್ತೆ ಮತ್ತು ಖಾರ ಖಾರವಾಗಿ ಇರುತ್ತೆ. ಇದಕ್ಕೆ ಒಂದು 4-5 ಕರಿದಿರೋ ಮೆಣಸಿನ್ಕಾಯಿನ ಕರಮ್ ಕರಮ್ ಅಂತ ತಿಂತಾಯಿದ್ರೆ ಅದೇ ಒಂಥರ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ಮತ್ತೆ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ತಿನ್ನೋಕ್ಕೆ ಸೂಪರ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಇವಾಗ ಎಲ್ಲ ಕಬಾಬ್ ಪೂರ್ತಿಯಾಗಿ ರೆಡಿಯಾಗಿದೆ. ಇನ್ನೇನು ಟೇಸ್ಟ್ ನೋಡೋದು ಒಂದೇ ಬ್ಯಾಲೆನ್ಸ್ ಇರೋದು ಉಳಿದಿರೋದು. ಕಬಾಬ್ ತಿನ್ನೋಕೆ ಯಾರ್ಯಾರಿಗೆ ಇಷ್ಟ ಇದೆಯೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಇಲ್ಲಿಗೆ ಬಂದ್ಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಫ್ರೆಂಡ್ ಒಬ್ಬರು ಇಲ್ಲೇ ಟೇಸ್ಟ್ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ತಾವು ಟೇಸ್ಟ್ ಮಾಡಿರಿ.
ಇದೆ. ಇಲ್ಲ ಅಣ್ಣ.
Thanks ಇಲ್ಲೇ ಇಲ್ಲೇ ಮನೆಯಲ್ಲೇ ಮಾಡಿರೋದು ಬ್ರದರ್.
ಏನಂತ ಹೋಟ್ಲದಾಗ ಚೆನ್ನಾಗಿ ಫೈವ್ ಸ್ಟಾರ್ ಹೋಟ್ಲ್ಗೆ ಹೋದ್ರೆ ಇಂಥ ಚೆನ್ನಾಗಿ ಮಾಡಲ್ಲ ಅಣ್ಣ. ಏನು ಸಖತ್ತಾಗಿ ಮಾಡಿದ್ದೀರಾ.
Thanks brother, thanks.
ಏನು ಎಲ್ಲೇ ಟ್ರೈನಿಂಗ್ ಹೋಗಿದ್ದೀರಾ?
ಎಲ್ಲೂ ಇಲ್ಲ ಬ್ರದರ್, ಇಲ್ಲೇ ಮನೆಯಲ್ಲೇ ಮಾಡ್ತಾ ಇದ್ದೀವಿ ನಾವೇ. ಬ್ಯಾಚುಲರ್ ಇದ್ದಾಗಿಂದ ಕುಕ್ಕಿಂಗ್ ಇಂಟ್ರೆಸ್ಟ್ ಇದೆ, ಮಾಡ್ತಾ ಇದ್ದೀವಿ ಇವಾಗ.
ಏನ್ ಪಕ್ಕಾ ಟೇಸ್ಟ್ ಇದೆ.
Thanks brother, thank you, thank you very much. ಮಿರ್ಚಿ ನೋಡಿ, ಟೇಸ್ಟ್ ಮಾಡಿ, ಮಿರ್ಚಿ ಹೆಂಗಿದೆ ಕಾಂಬಿನೇಷನ್ ಅಂತ.
ಇದ್ರ ಕೂಡ ಮಿರ್ಚಿ ಚೆನ್ನಾಗಿ ಸಖತ್ತಾಗಿ ಟೇಸ್ಟ್ ಟೇಸ್ಟ್ ಕೊಡ್ತದೆ ಅಣ್ಣ. Super.
Thanks, thank you brother.
ಈರುಳ್ಳಿ ಮತ್ತು ನಿಂಬೆಹಣ್ಣು ಅವೆಲ್ಲ ತಿಂದರೆ ಸಖತ್ತಾಗಿರುತ್ತೆ. ಇಷ್ಟು ವರ್ಷದ ಯಾವ ಹೋಟೆಲ್ ಹೋದ್ರೆ ಇಷ್ಟು ರುಚಿ ಎಲ್ಲಿ ನೋಡಿಲ್ಲ, ಇದೇ ಫಸ್ಟ್ ಟೈಮ್.
ನೋಡಿ ಫ್ರೆಂಡ್ಸ್, ಇದೇ ರೀತಿಯಾದಂಥ ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳನ್ನು ತಿಳಿಸ್ಕೊಡ್ತಾ ಇರ್ತೇನೆ. ಅದಕ್ಕೆ ನಿಮ್ಮ ಸಪೋರ್ಟು ಸಹಾಯ ಇದ್ದರೆ ನಮಗೆ ಒಂದು ಸಹಾಯ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಬೆಲ್ ಐಕನನ್ನು ಟಂಗ್ ಅಂತ ಹೊಡೀರಿ.